ಓ ಅಗ್ನಿಪುತ್ರಿ, ಕೇವಲ ನಿಮ್ಮ ಪ್ರತಿಜ್ಞೆಗಳ ಪರಿಣಾಮವಾಗಿ ಅಭಿಮನ್ಯುವಿನ ಬಲಿರಕ್ತದಲ್ಲಿ ಮುಳುಗೆದ್ದು ದುಃಖದ ಗಿಷ್ಠೆಯನ್ನು ತನ್ನದ ಒಳಗಿಟ್ಟುಕೊಂಡ ಭ್ರಮೆಗೊಂಡ ಉತ್ತರೆ ತನ್ನ ಕಣ್ಣು ವಿರಿಸಿದ ವ್ಯಸನದ ಬಣ್ಣ ಬರೆದಳು ಪಾಂಡವರ ಬಾಳಿನ ಇತಿಹಾಸಕ್ಕೆ.
ಕುರುಕ್ಷೇತ್ರ ಕಾಳಗವನ್ನು ಕಟ್ಟಿದವೇ ಕೇವಲ ನಮ್ಮ ಪ್ರತಿಜ್ಞೆಗಳು.
ಓ ಆರ್ಯಪುತ್ರ, ಆ ಕೌರವರ ಉನ್ಮತ್ತ ಖಡ್ಗಗಳ ಝೇಂಕಾರ, ಧನಸ್ಸುಗಳ ಝೇಂಕಾರ ಮೀರಿದವು ಮಾನವೀಯ ಮಮಕಾರ. ಅದಕ್ಕೆ ಪಾಂಡವರ ಕೊಟ್ಟ ಪ್ರತ್ಯುತ್ತರದ ಚಿತ್ರವೇ ಆ ಕುರುಕ್ಷೇತ್ರ. ಮಣ್ಣಿನ ಬಡಿದ ಮಕ್ಕಳ ಮಮಕಾರದ ಬ್ರಹ್ಮಾಂಡ ಭಾಂಡಗಳು ತುಂಬಲು ಹಾಹಾಕಾರ. ಆಗ ಓಂಕಾರದಿಂದ ಚಿಮ್ಮಿ ಬಂದ ದೈವಿ ಶಕ್ತಿಯ ಬಲಗೊಂಡ ಬಂದಿದರು. ಆ ಮಂಗಳ ಅಳಿಯಲಿಕ್ಕೆ ಮಾಡಿರುವ ಪ್ರತಿಜ್ಞೆಗಳ ಪರಿಣಾಮವಾಗಿ ಈ ವಿಪ್ಲವದ ರಕ್ತದ ಹನಿ ಹರಿದಕ್ಕೆ ಅವರು ದೋಷಿಗಳಲ್ಲ ವಿಶ್ವದ ದಿವ್ಯ ದೃಷ್ಟಿಯಲ್ಲಿ.
ಆದರೆ ಏನಾಯಿತು ದ್ರುಪದದೆ? ನಮ್ಮವರ ನೆತ್ತರದೋಳು ಕೈ ತೊಳೆದ ಬೇಡ ಸೇಡಿನ ಪಿಶಾಚಿ ಚೆದ್ದು ತೆಲೆಗೆದರಿ ಕುಣಿಯುತ್ತಿದೆ. ಈ ಭಾರತೀಯ ರಾಜಾಂಗಣದಲ್ಲಿ ತನ್ನ ಕರಾಳ ಛಾಯೆಯ ಚೆಲ್ಲಿ, ಕರಾಳ ಛಾಯೆಯ ಚೆಲ್ಲಿ.
ಧರ್ಮಜ, ಕಡಲ ಕಡಹದಿಂದ ಕಾಳಕೂಟ ಹುಟ್ಟಿದಂತಿದೆ ಎಂದು ನಿಮಗಿಂದು ತೋರುತ್ತಿದೆ. ಆದರೆ ಆದರೆ ಮುಂದೆ ಹುಟ್ಟಿ ಬರುವುದು ನಿಸ್ಸಂದೇಹವಾಗಿ ಅಮರ ಶಾಂತಿಯ ಅಮೃತ.
ವಿಷದಲ್ಲಿ ಅಮೃತ ವೀಕ್ಷಿಸಿ ಕಾದಿರಬೇಕೆ? ಕಣ್ಣೀರು ತುಂಬಿ ಭೀಮ ಎನಿತು ನರರ ಮಸ್ತಕದೋಳು ನೆತ್ತರದೋಳು ಮುಳುಗಿ ಮಾಯವಾಗಿದ್ದರು. ನಿಲ್ಲಿಸಲಾರರ ಈ ನಿಮ್ಮ ನರಮೇಧ ಯತ್ನವನ್ನು. ಕಟ್ಟ ಕಡೆಗೆ ಕಟ್ಟ ಕಡೆಗೆ ಸತ್ತವರಿಗಾಗಿ ಹತ್ತು ಹತ್ತು ಬಾಡಿ ಬತ್ತಿದ ಮುಖಗಳನ್ನಾದರೂ ನೋಡಿ ಆದರೂ ತಡೆಯಲಾರಿರ ಈ ನಿಮ್ಮ ಕತ್ತಲೆಯ ಕೈಯ, ಈ ನಿಮ್ಮ ಕತ್ತಲೆಯ ಕೈಯ.
ಇದು ಇದುವೇ ಭೂತದಯ ಭೂತದ ವಾಣಿ. ಬೇಡ ಬೇಡ ನನಗೆ ನಿನ್ನ ಮಸ್ತಕದ ಜ್ಞಾನೋಪದೇಶ. ಏಡಿಯನ್ನಾಗಿ ಮಾಡುವ ದೊಡ್ಡ ತತ್ವದ ಕುರಿಯ ದತ್ತಿಯಲ್ಲಿ ಈ ಪುರುಷ ಸಿಂಹವನ್ನು ಮನುಜ ಕುರಿಯನ್ನಾಗಿಸುವ ಅಬಲ ತತ್ವವನ್ನು ಸವಿದ ಸನ್ಯಾಸಿಯ ಜ್ಞಾನೋಪದೇಶ ಬೇಡ ನನಗೆ ಈ ಭಾರತನಿಗೆ.
ಬೋರ್ಕೆರವ ಕಡಲ ವಾಡಿಯಲ್ಲಿ ಮನುಜ ಕುರಿಗಳಿಗೆ ಸಿಂಹ ದೆನೆಯನ್ನು ಕೊಟ್ಟು ಯಮನ ಕೋಣವ ಕುಟ್ಟಿ ಕೊಲ್ಲುವ ಮರ್ಮವ ತಿಳಿಸಿಕೊಡುವಂತ ಉದ್ದಂಡ ತತ್ವವನ್ನುಂಡ ಉದಂಡ ಪ್ರವಾದಿಯ ಪ್ರವಾದನೆ ಏಕನೇ ಭಾರತನಿಗೆ. ಧರ್ಮಜ, ನಮ್ಮ ಸ್ವಾತಂತ್ರ್ಯದೊಳಗೆ ಭಾರತೀಯ ಸ್ವಾತಂತ್ರ್ಯ ಆ?
ಭೀಮದೇವನ ನುಡಿ ಈ ಭಾರತೀಯ ನುಡಿ. ಧರ್ಮಾವತಾರ ಕೌರವರ ಕೊಟ್ಟ ಕೋಟಿಲಗೆ ನಾಡಿನದಗೆ ಮಾಡಿತು. ಕೌರವೇಶನ ಕುಟಿಲ ನೀತಿ ದೇಶದ ತಂದಿದ್ದು ದುರ್ಗತಿ. ಸಮಸ್ತ ಮನುಷ್ಯತ್ವವನ್ನು ಒಗ್ಗೂಡಿಸಿಕೊಂಡ ಮಾನವ ನೆದುರು ಮಸಣ ಮಾಡಿತು ಕದನ ಕುತೂಹಲದ ಕೀಳು ಬಾಳು. ಸಮಸ್ತ ಮನುಷ್ಯ ಕುಲಕ್ಕೆ ದಿಕ್ಕು ತಪ್ಪಿಸಿದ ಭೇದಕರ ಪಂಡಿತ
ಶಕುನಿ! ಶಕುನಿಯ ಸ್ವರವನ್ನೇ ಬೆಸೆದು ಬೀರಿತು ಹಸ್ತಿನಾವತಿಯ ಮುತ್ಸದ್ದಿಯ ಮಂಡಲ. ಮತ್ತದಕ್ಕೆ ತಾಳ ಹಾಕಿತು ಕೌರವರ ಪರಿವಾರ. ದೇವತೆಗಳ ಮಂಗಳಕ್ಕೆ ನಡುಗಿತು ನಾಡಿನದೆ ಕಂಪನವ ತಾಳಿ ಸಾವು ನೋವುಗಳ ಒಳೆಯಲ್ಲಿದ್ದೇನೆ.
ಹೊರಹೊಳಪಿನ ಬಂಗಾರ ಬಣ್ಣದ ಕೌರವ ನಾಯಕಿಗಳ ಯಾವ ಹೆಡೆ ಎತ್ತಿ ಮುದ್ದಿರುತ್ತೆ ಮಾನವ ಕುಲವನ್ನೆಲ್ಲ ಕೊಂದು ನಡೆಸುತ್ತಿರುವಾಗ ಆ ಧೃತರಾಷ್ಟ್ರನ ಪುಣ್ಯದ ಬುದ್ಧಿ ಸರಿಯುತ್ತಿತ್ತು. ಆಗ ಹಸಿದ ಕಂಗೆಟ್ಟ ಕುಲವತಿಯರ ನಿಟ್ಟುಸಿರಿನಿಂದ ಹುಟ್ಟಿ ಹದ್ದು ಬಂದುದು ಈ ವಿಪ್ಲವದ ರಕ್ತ ಹರವತ್ತದ ಹರಿ. ಅದಕ್ಕೆ ಕೇವಲ ನನ್ನ ಹಾಗೂ ಭೀಮದೇವರ ಕೃತಿಗಳ ಕಾರಣೀಭೂತವಾಗಿಲ್ಲ.
ಸತ್ಯ ಸತ್ಯ. ಭೀಮ ದ್ರೌಪದಿಯರು ನಿಮಿತ್ತ ಮಾತ್ರ. ಧರ್ಮಜ, ಕುಟಿಲ ನೀತಿಯನ್ನು ಪಡೆದು ಸಿರಿ ಸುತರ ತೊಳಕು ಬಿಚ್ಚಿ ಕೂಳರ ಕೊಳಕು ಕೊಚ್ಚಿ ಹರಿಯುತ್ತಿದೆಯೇ ಈ ಮಹಾವಿಪ್ಲವದ ಚರಣಧ್ವನಿ.
ಧರ್ಮಜ, ಸಿರಿಮನೆಯ ಮಹಲು ಸುಟ್ಟು ಬೂದಿಯಾಗುವುದು ಸಹಜ. ಹಸಿರ ಬಡ ಹೊಟ್ಟೆಯ ಹುರಿ ಹತ್ತಲ್.
ಮಾನಹಾನಿಗೊಳಗಾದ ಮಾನವೀಯರ ಕಂಬನಿಯ ಕಡಲೊಂದು ಧ್ವಂಸಿದ ಬಡವಾಗ್ನಿ ಛಲವ ಧೈರ್ಯದೆಡೆಗೆ ಜಾಗೃತಳಾಗಳೆಯ ಮಹಾಕಾಳಿ. ಧರ್ಮಾವತಾರ, ಈ ಕಾಡರಾತ್ರಿ ಹರಿದು ಹೋಗುವ ಮುಹೂರ್ತವನ್ನು ಒಳರಂಗದಲ್ಲಿ ನಿಂತು ನೋಡುತ್ತಿರುವೆ ಮುಡಿಗೆದರಿ ಮುಗುಳ್ಳಗಿಯ ಬೀರಿ.
ಹೇಳುತ್ತೆ ನಿನ್ನ ಹೊರಗಾಗಿ ಈ ಪೃಥ್ವಿ ನಿಷ್ಪಾಂಡವ ಪೃಥ್ವಿ ನಿನ್ನ ಗರ್ಭಸ್ಥ ಪಿಂಡಕ್ಕೂ ಪ್ರಳಯ.
ಅಯ್ಯೋ ಅಯ್ಯೋ, ಏನು ಅಶ್ವತ್ಥಾಮನ ಕಂಠದಿಂದ ಬರುವ ನಿಮ್ಮ ಪುಟ್ಟವ ಶಬ್ದಗಳು ಏನು?
ಏ ಪಾಂಡವ ಪೃಥ್ವಿ.
ತಲೆಗೇರಿದ ಶೋಕದ ವೇಷದಲ್ಲಿ ನಿಪ್ಪಾಂಡವ ಪೃಥ್ವಿಯನ್ನು ತಡಪಡಿಸುವ ಆ ಪರಿಮಿದುಳ ಮಲ್ಲನಾದ ಅಶ್ವತ್ಥಾಮನ ಕರವನ್ನು.
ಅಶ್ವತ್ಥಾಮನವ ಶಿವನವತಾರದಲ್ಲಿ ಜನಿಸಿಹನೋ ಭೀಮ. ಅಶ್ವತ್ಥಾಮನವ ಶಿವನವತಾರದಲ್ಲಿ ಜನಿಸಿಹನೋ ಕೋದಂಡ ಧರಣಿಗೋ ಮಿಗಿಲಾದ ಸೂರನವನು ರಣಕಲಾತುರೀರ ಭೀಕರ ಭೀಭತ್ಸ ಭಯಂಕರನೋ ಅಜೇಯ ಅಮರ ಮೃತ್ಯುಂಜಯನೋ. ಆ ಭೀಮ, ಹುರಿಮಿದುಳ ಮಲ್ಲನೆಂಬುವಂದೇ ಅಲ್ಲ, ಖರನ ಕರೆಯಬಲ್ಲ ಆ ಅಶ್ವತ್ಥಾಮ ಅಪ್ರತಿಮ ಮಲ್ಲ ಈ ಲೋಕಕ್ಕೆಲ್ಲ. ಸಮಯವು ಇನ್ನೂ ಉಂಟು, ಅವಸರ ಬೇಡ.
ಕೃಷ್ಣದೇವ, ಅದು ರಕ್ತರಾತ್ರಿ ಈ ಅದ್ಭುತವಾದ ದೃಶ್ಯ. ನನ್ನ ಕಣ್ಣಲ್ಲಿ ಉಂಟಾದ ರಕ್ತ ಜಲಪಾತ, ನನ್ನ ಹೇಗಿದೆ ಕುಂಡನಾಟ. ಅಯ್ಯೋ ಅಯ್ಯೋ, ನನ್ನ ಕಣ್ಣುಗಳು ಮುಚ್ಚಲಾರೆ.
ಕೃಷ್ಣದೇವ, ಕೃಷ್ಣದೇವ, ಎಂತಾದರಾಗಲಿ ಮಗವ ಉತ್ತರಿಗೆ ಶಾಂತಿಯ ಕೃಪೆ ಸಿಕ್ಕರೆ, ಶಾಂತಿಯ ಕೃಪೆ ಸಿಕ್ಕರೆ.
ಓ ಸುಜಗುತ್ತರೇ, ಶಾಂತಿ ಶಾಂತಿ. ಉತ್ತರೇ, ಆಡುತ್ತಿರೋ ಗುಣಗಾನ ಗರತಿಯ, ಆಡುತ್ತಿರೋ ಗುಣಗಾನ ಗರತಿಯ, ದೊರೆವುದು ನಿಜ ಸುಖ ಶಾಂತಿಯ ಸಾರ, ದೊರೆವುದು ನಿಜ ಸುಖ ಶಾಂತಿಯ ಸಾರ, ಆಡುತ್ತಿರೋ ಗುಣಗಾನ ಗರತಿಯ. ಬಲಿಯ ಧ್ಯಾನವ ಆರುತಿ ಅಂತರ, ಬಲಿಯ ಧ್ಯಾನವ ಆರುತಿ ಅಂತರ, ಶುಭ ಮಂಗಳವ ಆರುತಿ, ಶುಭ ಮಂಗಳವ ಆರುತಿ, ಶುಭ ಮಂಗಳವ ಆರುತಿ, ಶುಭ ಮಂಗಳವ.
ಆಡುತ್ತಿರೋ ಕಾಲಗರತಿಯ. ಪರಿಯ ಧ್ಯಾನವ ಮಾಡು ನಿರಂತರ, ಪರಿಯ ಧ್ಯಾನವ, ಪರಿಯ ಧ್ಯಾನವ ಮಾಡು ನಿರಂತರ, ಶುಭ ಮಂಗಳವ ಆಡುತ್ತೀರೋ, ಶುಭ ಮಂಗಳವ ಆಡುತ್ತೀರೋ, ಶುಭ ಮಂಗಳವ ಆಡುತ್ತೀರೋ ಕಾಲಗರತಿಯ, ಆಡುತ್ತಿರೋ, ಆಡುತ್ತಿರೋ, ಆಡುತ್ತಿರೋ ಕಾಲಗರತಿಯ.